ನಮಸ್ಕಾರ ಕರ್ನಾಟಕ. ಮೂರು ಪೊಲೀಸರ ಸಸ್ಪೆನ್ಷನ್ ಆದೇಶ ಬಂದ ಹಿನ್ನೆಲೆಯಲ್ಲಿ ಮತ್ತೊಂದು, I think, ಸಮಸ್ಯೆಯನ್ನು ಪೊಲೀಸ್ ಇಲಾಖೆನೇ ಸ್ವತಃ ಹೇಳ್ಕೊಂಡಿದೆ. ಸಮಸ್ಯೆ ಏನಿಲ್ಲ, ಶರತ್ ಶರ್ಮಾ ಅನ್ನೋ ಒಂದು ಖಾಸಗಿ ವಾಹಿನಿಯ ವ್ಯಕ್ತಿ ಈ ಸಸ್ಪೆಂಡ್ ಆದಂಥ ಈ ಕೊತ್ತನೂರು ಇನ್ಸ್ಪೆಕ್ಟರ್ ಚೇತನ್, ರಾಮಕೃಷ್ಣ ರೆಡ್ಡಿ ಆವಲಹಳ್ಳಿ ಮತ್ತು ಬಾಗ್ಲೂರು ಇನ್ಸ್ಪೆಕ್ಟರ್ ಶಬರೀಶ್ ಬಳಿ 15 ಲಕ್ಷ ಡಿಮ್ಯಾಂಡ್ ಮಾಡಿದ್ದಾರೆ ಅಂತ ಬಾಗಲೂರು ಪೊಲೀಸ್ ಠಾಣೆಯಲ್ಲಿ PSI ದೂರನ್ನು ಕೊಟ್ಟು ಒಂದು FIR ಮಾಡಿ ಶರತ್ ಶರ್ಮಾ ಎನ್ನೋ ವ್ಯಕ್ತಿಯನ್ನು, I think, ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ ಎಂಬ ಮಾಹಿತಿ ಇದೆ. ಸಿ, ಈಗ ವಾಹಿನಿಗಳ ಬಗ್ಗೆ ಬಂದಾಗ ನಾವು ಕೂಡ ಜಾಗೃತವಾಗಿ ಜವಾಬ್ದಾರಿಯಿಂದ ಮಾತಾಡುವಂಥ ಪ್ರಶ್ನೆ ಇದೆ. ಅದಕ್ಕೋಸ್ಕರ ಇದನ್ನು ಬಿತ್ತರಿಸ್ತಾ ಇದ್ದೀವಿ. ಪ್ರಶ್ನೆ ಏನಪ್ಪ ಅಂತಂದರೆ, ಈ ರೀತಿ ಪ್ರತಿದಿನ ಬೆಳಗ್ಗೆ ಬೆಳಗ್ಗೆ ನಿಮ್ಮ ಭ್ರಷ್ಟ ಮುಖಗಳನ್ನು ಪೊಲೀಸ್ ಇಲಾಖೆ ತೋರಿಸ್ತಾ ಇದ್ದರೆ, ಈಗ ನೀವುಗಳು ಮಾಡುವಂಥ ಈ ಭ್ರಷ್ಟಾಚಾರ ಏನಿದೆ ಅದು ಭುಗಿಲು ಮೆಟ್ಟಿದೆ. ಇದು ನಿಜಾನ? ಒಂದು ಈ ಒಂದು ಖಾಸಗಿ ವಾಹಿನಿಯ ವ್ಯಕ್ತಿ ಡಿಮ್ಯಾಂಡ್ ಮಾಡಿದ್ದು ನಿಜಾನ? ಅದು ಈ ಪೊಲೀಸರ ಬಳಿ ಡಿಮ್ಯಾಂಡ್ ಮಾಡಲಿಕ್ಕೆ ಸಾಧ್ಯ ಇದೆ? ನನಗಂತೂ ಗೊತ್ತಿಲ್ಲ. ಯಾಕೆ ಅಂತಂದರೆ ಒಂದು FIR ಆಗಿದೆ, ಒಬ್ಬ ಶರತ್ ಶರ್ಮಾ ಅನ್ನೋ ವ್ಯಕ್ತಿಯನ್ನು ಮೇಲೆ FIR ಆಗಿದೆ, ಈತ ಯಾವುದೋ ಖಾಸಗಿ ವಾಹಿನಿಯಲ್ಲಿ ಕೆಲಸ ಮಾಡಿದ್ದ ಅಂತ. ಜಸ್ಟ್ because ನಿಮ್ಮಗಳನ್ನು ಸಾಲು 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 ಪೊಲೀಸರನ್ನು ಮಾಧ್ಯಮಗಳು ಫಿಕ್ಸ್ ಮಾಡ್ತಾ ಇದೆ ಅಂತ ನಿಮ್ಮನ್ನು ನೀವು ಬಚಾವ್ ಮಾಡಿಕೊಡ್ಸ್ಕೊಂಡು ಏನಾದರೂ ಈ ರೀತಿ ಒಂದು ಸುಳ್ಳು ಕಂಪ್ಲೇಂಟು, ಸುಳ್ಳು FIR ಏನಾದರೂ ಮಾಡಿಗಿಡ್ಬಿಟ್ರಾ ಅನ್ನೋ ಒಂದು ಪ್ರಶ್ನೆಯನ್ನು ಮುಂದೆ ಇಡುತ್ತಾ, ನಿಜವಾಗ್ಲಿದ್ದರೆ ಅವರ ಮೇಲೆ ದೂರು ದಾಖಲಾಗಲಿ, ಅವರನ್ನು ಅರೆಸ್ಟು ಮಾಡಿ ಅವರನ್ನು ಜೈಲಿಗೂ ಕಳಿಸಿ. ಬಟ್ ಪ್ರಶ್ನೆ ಏನಪ್ಪ ಅಂತಂದರೆ, ಕಳೆದ 2 ತಿಂಗಳಲ್ಲಿ 100ಕ್ಕೂ ಹೆಚ್ಚು ಪೊಲೀಸರು ನಾನಾ ಕೇಸುಗಳಲ್ಲಿ, ಸೂರ್ಯನಗರದ ಇನ್ಸ್ಪೆಕ್ಟರ್ ಕದ್ದ ಚಿನ್ನದ 2 ತಿಂಗಳ ಚಿನ್ನದಲ್ಲಿ ಹೆಂಡತಿಗೆ ಒಡವೆ ಮಾಡಿಸ್ಕೊಟ್ಟ, ನೀವು ಯಾರನ್ನೂ ಜೈಲಿಗೂ ಕಳಿಸಿಲ್ಲ, FIR ಮಾಡಿದ್ರು ಅದು ಗೊತ್ತಿಲ್ಲ, ಬರೀ ಸಸ್ಪೆಂಡ್ ಅಂತ ಹೇಳ್ತಾ ಇದ್ದೀರಾ. ಚಾಮರಾಜಪೇಟೆ ಮಂಜ ಡ್ರಗ್ಸ್ನ ಮಾರ್ಕೊಂಡು ಜೀವನ ಮಾಡ್ತಾ ಇದ್ದ, 11 ಜನ ಸಸ್ಪೆಂಡ್ ಮಾಡಿದ್ರೆ FIR ಹಾಕಿಲ್ಲ, ಪರಪ್ಪನಗರ ಜೈಲಿಗೂ ಕಳಿಸ್ಲಿಲ್ಲ. ಆಮೇಲೆ ಗೊತ್ತಲ್ಲ ನಮ್ಮ DJ ಹಳ್ಳಿ ಸುನೀಲ ಲಾಡಿ ಅದೆಲ್ಲ, ಸೊ ಅದು ಕೂಡ ಮಾಡ್ಕೊಂಡಿದ್ರು, ಅವನು ಕೂಡ ಸಸ್ಪೆಂಡ್ ಮಾಡಿದೆ, ಅವನು ಕೂಡ ಜೈಲಿಗೆ ಕಳಿಸಿಲ್ಲ. ATM ದರೋಡೆ ಮಾಡ್ದ ಅವ್ನು PCನ ಮಾತ್ರ ಜೈಲಿಗೆ ಕಳಿಸಿದ್ರೆ. ಆ ಕೋರಮಂಗಲದ ಕಿಡ್ನ್ಯಾಪು, ಮಾಲೂರು ರೂರಲ್ ಅವನು ಕೂಡ ಅರೆಸ್ಟ್ ಮಾಡಿದ್ರೆ. ಈ ಎಷ್ಟು ಜನರು ಯಾವುದೇ ಇನ್ಸ್ಪೆಕ್ಟರ್ಗಳನ್ನು ನೀವು FIR ಮಾಡಲ್ಲ, ಜೈಲಿಗೆ ಕಳಿಸಲ್ಲ. ಆದರೆ ಒಂದು ಖಾಸಗಿ ವಾಹಿನಿ ನಿಮ್ಮ ಹತ್ರ ಹಣ ಡಿಮ್ಯಾಂಡ್ ಮಾಡ್ತು ಅಂತ ಹೇಳಿ ಒಂದು ಆರೋಪವನ್ನು, ಒಂದು ನಿಮ್ಮದೇ ಪೊಲೀಸ್ ಸ್ಟೇಷನ್ನು, ನಿಮ್ಮ ಸ್ಟೇಷನಲ್ಲಿ ನೀವು ಕಂಪ್ಲೇಂಟ್ ಕೊಟ್ಟರೆ FIR ಯಾಕಾಗಲ್ಲ? ಬಟ್ ಇದು ಎಷ್ಟರ ಮಟ್ಟಿಗೆ ಸತ್ಯಕ್ಕೆ ಹತ್ತಿರವಾಗಿದೆ, I think ಒಂದು ಜವಾಬ್ದಾರಿಯುತವಾದಂಥ ತನಿಖೆ ಆಗಬೇಕು. ಯಾಕೆಂದರೆ ಆರೋಪ ಬಂದಿರೋದು ಒಂದು ಖಾಸಗಿ ವಾಹಿನಿ ಮೇಲೆ. ಪತ್ರಕರ್ತರು, ಎಸ್, ಪತ್ರಕರ್ತರು ಎಲ್ಲರೂ ಕೂಡ ಕೆಟ್ಟೋರು ಇರಲ್ಲ. ಅಟ್ the same time ನಾವು ಒಳ್ಳೆಯವರು ಅಂತಲೂ ಹೇಳಕ್ ಹೋಗಲ್ಲ. ಯಾವ ರೀತಿ ನಿಮ್ಮ ಪೊಲೀಸ್ ಇಲಾಖೆಯಲ್ಲಿ ಬರೀ ಭ್ರಷ್ಟೆ ತುಂಬಿದ್ದಾರೆ, ಒಂದೋ ಎರಡೋ ಬ್ಲ್ಯಾಕ್ ಶೀಪ್ಸ್ ಇರಬಹುದು. ಬಟ್ ಮೂರು ಜನರನ್ನ ಸಸ್ಪೆಂಡ್ ಮಾಡಿದ ಇಂಪ್ಯಾಕ್ಟ್ ಮಾತ್ರ ಟ್ರೂ ಲೈಸು. ಬಟ್ ಈಗ ಒಬ್ಬ ಖಾಸಗಿ ವಾಹಿನಿಯ ವ್ಯಕ್ತಿಯನ್ನ, ವಾಹಿನಿಯಲ್ಲಿ ಕೆಲಸ ಮಾಡ್ತಾ ಇದ್ದ, 15 ಲಕ್ಷ ಡಿಮ್ಯಾಂಡ್ ಮಾಡ್ದ. ಅಲ್ಲಪ್ಪ, ಮೂರು ಜನ ಸಸ್ಪೆಂಡ್ ಆದಂಥ ಬೃಹಸ್ಪತಿಗಳೇ, ನೀವುಗಳು ಕರೆಕ್ಟಾಗಿ ಕೆಲಸ ಮಾಡಿದರೆ ಮಹಾರಾಷ್ಟ್ರ ಪೊಲೀಸರು ಬೆಂಗಳೂರಿಗೆ ಬಂದು ಫ್ಯಾಕ್ಟ್ರಿಗಳನ್ನು ಹುಡ್ಕುವಂಥ ಕೆಲಸ ಯಾಕಪ್ಪ ಆಗ್ತಾ ಇತ್ತು? ಮಹಾನ್ ಬೃಹಸ್ಪತಿ ಆದಂಥ, I think, Kothanur inspector Chetan Kumar, Ramakrishna Reddy ಮತ್ತು ಬಾಗಲೂರಿನ, I think, once again Shabarish, ನಿಮ್ಮಗಳನ್ನ black ಮೇಲ್, ನಿಮ್ಮನ್ನ ಬ್ಲ್ಯಾಕ್ ಮೇಲ್ ಮಾಡೋಕ್ಕಾಗತ್ತಾ? ನೀವುಗಳು ಜೀವನದಲ್ಲಿ ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಈ ರೀತಿ ಮಹಾರಾಷ್ಟ್ರ ಪೊಲೀಸರು ಬಂದು ಹುಡ್ಕುವಂಥ ಕೆಲಸ ಏನಿತ್ತು? ನಿಮ್ಮಗಳನ್ನ ಅವ್ರು ಹುಡುಕಿ ಹೋಗಿ ಅದನ್ನ ಎಕ್ಸ್ಪೋಸ್ ಆದಮೇಲೆ ಸಸ್ಪೆಂಡ್ ಮಾಡುವಂಥ ಅವಶ್ಯಕತೆ ಏನಿತ್ತು? ಯಾರ ಮೇಲಾದರೂ ಅಲಿಗೇಷನ್ ಮಾಡಬೇಕಾದ್ರೆ, ಯಾಕಂದ್ರೆ ನನಗೆ ಗೊತ್ತಿದೆ, ನನ್ನ ಮೇಲೇನೆ 2011ರಲ್ಲಿ ಒಬ್ಬ ಹೋಮ್ ಮಿನಿಸ್ಟರ್ ಮೇಲೆ ನಾನು ಪ್ರಶ್ನೆ ಮಾಡಿದ್ದಕ್ಕೆ, ಅವರ ಭೂಮಾಫಿಯಾನ ಎಕ್ಸ್ಪೋಸ್ ಮಾಡಿದ್ದಕ್ಕೆ ನನ್ನ ಮೇಲೆ 14 ಕೇಸುಗಳನ್ನು ಹಾಕಿ, ನಾನು 3 ವರ್ಷ ಸ್ವತಃ ನಾನೇ ಪಾರ್ಟಿ ಪರ್ಸನ್ ಫೈಟ್ ಮಾಡಿಕೊಂಡು ಎಲ್ಲ ಕೇಸುಗಳು ವಜಾ ಆಯಿತು. ಈಗ ನಿಜವಾದಂಥ ಕೇಸುಗಳಾಕರೆ ನಮಗೇನೂ ಇಲ್ಲ. ಅದು ಏನಾದರೂ ಆಯ್ತು ಹೇಳಿದ್ರೆ ದ್ವೇಷದ ಪೊಲೀಸ್ ವ್ಯವಸ್ಥೆ ಅಂತ ಆಯಿತು ಅಂತಂದರೆ, ನೀವುಗಳೇ ಭ್ರಷ್ಟಾಚಾರದಲ್ಲಿ ಮುಳುಗಿ ಈಗ ಒಂದು ಖಾಸಗಿ ವಾಹಿನಿಯವರು 15 ಲಕ್ಷ ಕೇಳಿದ್ರು ಅನ್ನೋದಂದರೆ ಸ್ವಲ್ಪ ಕಿವಿ ಚುರುಕಾಗತ್ತೆ. ಇದು ನಿಜಾನ ಅನ್ನೋ ಒಂದು ದೊಡ್ಡ ಪ್ರಶ್ನೆ ಇಡುತ್ತಾ, ಸಾಮಾನ್ಯವಾಗಿ ಪತ್ರಕರ್ತರೇ ಆಗಿರ್ಬೋದು, ವಾಹಿನಿಗಳೇ ಆಗಿರ್ಬೋದು, ಈ ಒಂದು ಕೆಳಮಟ್ಟಕ್ಕೆ ಇಳಿಯಲ್ಲ. ಪೊಲೀಸ್ ಇಲಾಖೆ ಇಳಿದಿದೆ. ಯಾಕೆ ಅಂತಂದರೆ ಮಹಾರಾಷ್ಟ್ರದಿಂದ ಬಂದು ಫ್ಯಾಕ್ಟ್ರಿಗಳನ್ನ ಓಪನ್ ಮಾಡಿ ಎಕ್ಸ್ಪೋಸ್ ಮಾಡ್ತಾರೆ ನೀವು ಇಳಿದು ಬಿಟ್ಟಿದ್ದೀರಾ. ಬಟ್ ಆ ಮಟ್ಟಕ್ಕೆ ವಾಹಿನಿಗಳು ಇಳಿದಿಲ್ಲ ಅನ್ನೋ ಒಂದು ಭರವಸೆಯನ್ನು ನಮಗಿದೆ ಅಂತ ಹೇಳುತ್ತಾ, ಯಾರೇ ಆಗಿರ್ಬೋದು ನಾವೆಲ್ಲ ಜವಾಬ್ದಾರಿಯಿಂದ ನಡ್ಕೊಳ್ತೀವಿ. ಇದು ಯಾವುದೇ ವಾಹಿನಿ ಆಗಿರಲಿ ಜವಾಬ್ದಾರಿಯಿಂದ ನಡ್ಕೊಳ್ತೀವಿ. ಬೇಕಾದರೆ ಯಾರಿಗಾರು ಬೇಕಾದ್ರೆ ವಾಹಿನಿಗಳಿಗೆ ಸ್ಪಾನ್ಸರ್ ತಗೊಳ್ಬೋದೇ ಹೊರತು ಯಾರು ಲಂಚ ಕೇಳೋ ಕೀಳು ಮಟ್ಟಕ್ಕೆ ಯಾರು ಹೋಗಿಲ್ಲ. ಅದೇನಾದರೂ ನಿಜ ಆಗಿದ್ರೆ ಖಂಡಿತವಾಗಿ ಕಾನೂನು ಕ್ರಮವನ್ನ ಪೊಲೀಸ್ ಇಲಾಖೆ ಜರುಗಿಸ್ಬೋದು. ಯಾವ ಪೊಲೀಸ್ ಠಾಣೆಯಲ್ಲಿ ಸಸ್ಪೆಂಡ್ ಆದ ಶಬರೀಶ, ಬಾಗಲೂರು ಪೊಲೀಸ್ ಠಾಣೆಯಲ್ಲಿ ಸಸ್ಪೆಂಡ್ ಆದ ಇನ್ಸ್ಪೆಕ್ಟ್ರು, ಯಾಕಂದ್ರೆ ಆತನ ಜ್ಯೂಡಿಕ್ಷನ್ನಲ್ಲಿ ಡ್ರಗ್ ಫ್ಯಾಕ್ಟ್ರಿ ನಡೀತಾ ಇತ್ತು. ಅದೇ ಬಾಗಲೂರು ಪೊಲೀಸ್ ಸ್ಟೇಷನಲ್ಲಿ ಈಗ FIR ದಾಖಲಾಗಿದೆ. ಓಕೆ, ಶರತ್ ಶರ್ಮಾ ಅನ್ನೋ, I think, so called ಪತ್ರಕರ್ತ ಅಂತ 15 ಲಕ್ಷ, ಇವರು 15 ಲಕ್ಷ ಕೇಳಿದ್ರೆ ಕೊಡೋ ಅಂತ ಬೃಹಸ್ಪತಿಗಳ ಇವರು. ಇವ್ರದ್ದೇನಿದ್ರು ಇನ್ಕಮಿಂಗ್ ಅಷ್ಟೇ, ನೋ ಔಟ್ ಗೋಯಿಂಗ್ ಅಂತ ಹೇಳುತ್ತಾ, ಬಟ್ ಅದು ನಿಜವಾಗ್ಲೂ ಸತ್ಯವಾಗಿದ್ದರೆ ಖಂಡಿತವಾಗಿ ಕಾನೂನು ಮುಂದೆ ಅದು ವಾಹಿನಿ ಆಗಿರಲಿ, ಮತ್ತೊಬ್ಬರಾಗಿರಲಿ, ಇನ್ನೊಬ್ಬರಾಗಿರಲಿ, ಅದರ ಮೇಲೆ ಕಾನೂನು ಕ್ರಮ ಆಗಲೇಬೇಕು. ಬಟ್ ಭ್ರಷ್ಟಾಚಾರವೇ ತುಂಬಿರೋ ಈ ಪೊಲೀಸ್ ಇಲಾಖೆಯಲ್ಲಿ ನೀವುಗಳೇ ಕರೆಕ್ಟಾಗಿಲ್ಲ ಅಂತಂದರೆ, ಈ ವಾಹಿನಿಗಳ ಮೇಲೆ ಕೈ ತೋರಿಸ್ತಾ ಇದ್ದೀರಿ ಅಂತಂದರೆ, ಇದು ವಾಹಿನಿಗಳಿಗೂ ಸಹ ಎಚ್ಚರಿಕೆ ಗಂಟೆ ಅಂತ ಹೇಳುತ್ತಾ, ಒಂದು ಸ್ಪಷ್ಟತೆ ಇರಲಿ, ಒಂದು ನಿಯತ್ತಿರಲಿ, ಒಂದು ರಿಪೋರ್ಟಿಂಗಲ್ಲಿ ಒಂದು ತಾಕತ್ತಿರಲಿ, ಮೀಡಿಯಾ ಅಂದಮೇಲೆ ಒಂದು ಗೌರವ ಇರಲಿ. ಇದನ್ನೆಲ್ಲ ನಾವು ಕಾಪಾಡ್ಕೊಳ್ಬೇಕಾದು ಮೀಡಿಯಾ ಹೌಸ್ಗಳ ಕೆಲಸ ಅಂತ ಹೇಳುತ್ತಾ, ನಾವು ಯಾವಾಗಲೂ ಮೀಡಿಯಾಗಳ ಜೊತೆ ಇದ್ದೇ ಇರ್ತೀವಿ, ಬಟ್ ಆದರೆ ಸತ್ಯವನ್ನು ತೋರಿಸ್ತಾ ಇರ್ತೀವಿ. ನನ್ನ ಮುಖಕ್ಕೂ ಮೇಕಪ್ ಇಲ್ಲ, ನಾವು ತೋರಿಸೋ ನ್ಯೂಸ್ಗೂ ಸಹ ಮೇಕಪ್ ಇಲ್ಲ ಅಂತ ಹೇಳುತ್ತಾ, ಭ್ರಷ್ಟರೇ ಎಚ್ಚರ. ಓಕೆ, ಟ್ರೂ ಲೈಸ್ ನ್ಯೂಸ್ ನಿಮ್ಮನ್ನು ನೋಡುತ್ತಿದೆ. ಧನ್ಯವಾದಗಳು ಕರ್ನಾಟಕ.